A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ತುಮಕೂರು ಜಿಲ್ಲಾ ಆರ್ಟಿಒ ಇಲಾಖೆ ಹಾಗೂ ಜಿಲ್ಲಾಡಳಿತ ಸಹಯೋಗದಲ್ಲಿ ಮೂವತ್ತ ಆರನೇ ರಾಷ್ಟ್ರೀಯ ರಸ್ತೆ ಸಂರಕ್ಷಣಾ ಮಾಸಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ರಸ್ತೆ ಸುರಕ್ಷತಾ ಜಾಗೃತಿ ಜಾಥಾ ಹಾಗೂ ಹಲವು ಸಂಘ ಸಂಸ್ಥೆಗಳ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಆರ್ಟಿಒ ಮುಖ್ಯಾಧಿಕಾರಿಗಳು ಮಾಹಿತಿ ನೀಡಿದರು.
Road safety, there are two things. ಒಂದು, ನಾವು ಪರ್ಸನಲ್ ಆಗಿ ಒಂದು ಜಾಗಕ್ಕೆ ಹೋಗಬೇಕು ಅಂತ ಹೇಳಿದ್ರೆ, ಈಗ ಒಂಬತ್ತು ಗಂಟೆಗೆ ಫಂಕ್ಷನ್ ಅಂತ ಹೇಳಿದ್ರೆ ಸ್ವಲ್ಪ ಮುಂಚೆನೆ ನಾವು ಮನೆಯಿಂದ ಬಿಟ್ಟರೆ ಎಲ್ಲರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಕರೆಕ್ಟಾಗಿ ಆ ಫಂಕ್ಷನ್ಗೆ ಹೋಗ್ಬೋದು. ಬೇರೆ ನಾವು ಸ್ಪೀಡಾಗಿ ಕೂಡ ಹೋಗಲಿಕ್ಕೆ ಅವಶ್ಯಕತೆ ಇಲ್ಲ.
ರಸ್ತಾ ಸುರಕ್ಷತಾ ಮಾಸಾಚರಣೆ ಎರಡು ಸಾವಿರದ ಇಪ್ಪತ್ತೈದು ಪ್ರೋಗ್ರಾಮ್ ಬಗ್ಗೆ ಇವತ್ತು ವಿಶೇಷವಾಗಿ ಆ, ಕಾಲ್ನಡಿಗೆ ಜಾಥಾ ಇಟ್ಕೊಂಡಿರ್ತೀವಿ. ಬೆಳಗ್ಗೆ ಮಾರ್ನಿಂಗ್ ಡಿ ಸಿ ಮೇಡಮ್ ಬಂದು ಇನಾಗ್ರೇಷನ್ ಮಾಡಿ, ಟೇಪ್ ಕಟ್ ಮಾಡಿ ಉದ್ಘಾಟನೆ ಮಾಡಿರ್ತಾರೆ. ಮತ್ತು ಈಗ ಮ- ಆ, ಹನ್ನೊಂದು ಗಂಟೆಯಿಂದ ನಮ್ಮ ಆರೋಗ್ಯ ಜಾಗೃತಿ ಮತ್ತು ತಪಾಸಣೆ ಶಿಬಿರ ನಡೀತದೆ. ಅದು ಎಲ್ಲ ಜಿಲ್ಲಾ ಮೋಟರ್ ವಾಹನ ತರಬೇತಿ ಶಾಲೆಗಳು ಒಕ್ಕೂಟ ಮತ್ತು ತುಮಕೂರು ನಗರ ತಾಲೂಕು ಮತ್ತು ಲಾರಿ ಅಸೋಸಿಯೇಷನ್ಸು ಮತ್ತು ಖಾಸಗಿ bus lorry owners and drivers association, auto rickshaw ಚಾಲಕರು ಮತ್ತು ಸಂಘ ಅವರು, ಆಂಬುಲೆನ್ಸ್ ಮಾಲೀಕರು ಮತ್ತು ಚಾಲಕರು ಮತ್ತು ಟ್ಯಾಕ್ಸಿ ಮಾಲೀಕರು ಮತ್ತು ಚಾಲಕರು ಮತ್ತು ರೋಟರಿ ಕ್ಲಬ್ ಅವರು ಮತ್ತು ಸಿದ್ಧಗಂಗಾ ವೈದ್ಯಕೀಯ ಅವರು ಅವರು ಹೆಲ್ಪಿಂದ ಸಿದ್ಧಗಂಗಾ ಕಾಲೇಜ್ ಮೆಡಿಕಲ್ ಕಾಲೇಜು ಮತ್ತು ವಾಸನ್ ಐ ಕೇರಿಂದ ಈ ಹೆಲ್ತ್ ಚೆಕಪ್ ಕ್ಯಾಂಪು ನಡೀತಾ ಇದೆ ಈಗ. ಹಾಗಾಗಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಕಾರ್ಯಕ್ರಮ ಈಗ ಆ, ಜಾಥಾ ಆದಮೇಲೆ ಎಲ್ಲರೂ ಬಂದು ಈಗ ಪಾರ್ಟಿಸಿಪೇಟ್ ಮಾಡಿ ಒಳ್ಳೆ ಕಾರ್ಯಕ್ರಮ.
ಸಾರಿಗೆ ಇಲಾಖೆ ವತಿಯಿಂದ ಮತ್ತು ತುಮಕೂರಿನ ಜಿಲ್ಲಾ ಎಲ್ಲ ಮ- ಚಾಲನಾ ತರಬೇತಿ ಶಾಲೆಗಳ ಒಕ್ಕೂಟ, ಜಿಲ್ಲಾ ಲಾರಿ ಲಾರಿ ಮಾಲೀಕರ ಸಂಘ ಹಾಗೂ ಆಟೋ ರಿಕ್ಷಾ ಯೂನಿಯನ್ನು, ಎಲ್ಲ ಸಂಘ ಸಂಸ್ಥೆಗಳಿಂದ ಈ ಒಂದು ಮೂವತ್ತಾರನೇ ಆ, ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಣೆ ತುಮಕೂರಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತುಮಕೂರಿನ ಜಿಲ್ಲಾಧಿಕಾರಿಗಳಾದಂಥ ಶ್ರೀಮತಿ ಶುಭ ಕಲ್ಯಾಣ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರ್ತಾರೆ. ಅದೇ ರೀತಿ ಈ ಒಂದು ಪೊಲೀಸ್ ಅಧೀಕ್ಷಕ ಅಧೀಕ್ಷಕರಾದಂಥ ಅಶೋಕ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಿದ್ಧಗಂಗಾ ಆಸ್ಪತ್ರೆ ವತಿಯಿಂದ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಸಹ ಈ ಒಂದು ಸಂದರ್ಭದಲ್ಲಿ ಹಮ್ಮಿಕೊಂಡಿರ್ತೀವಿ.
ಸಾರಿಗೆ ಕಚೇರಿ ಉದ್ಘಾಟನೆ ಮಾನ್ಯ D C D C madam ಅವರು ಉದ್ಘಾಟನೆ ಮಾಡಿ, ಇಲ್ಲಿಂದ ಸ್ವಾಮೀಜಿ ವೃತ್ತ, ಆ, ಭದ್ರಮ್ಮ ಚೌಲ್ಟ್ರಿ, ಟೌನ್ ಹಾಲು, ಹಾಗೆ ಡಿ ಸಿ ಕಚೇರಿಗೆ ಬಂದು ವಾಪಸ್ಸು ಹೊರಪೇಟೆ ಒಂದು ಮುಖಾಂತರ ಸಾರಿಗೆ ಕಚೇರಿ ತಲುಪಿದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ ಅಂತ ನಾನು ತುಂಬ ಹೃದಯದಿಂದ ತಮ್ಮಲ್ಲಿ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ನಮಗೆಲ್ಲ ಮಾರ್ಗದರ್ಶಕರಾಗಿರ್ತಕ್ಕಂಥ, ಜಂಟಿ ಸಾರಿಗೆ ಆಯುಕ್ತರಾಗಿರ್ತಕ್ಕಂಥ ಶ್ರೀಮತಿ ಗಾಯತ್ರಿ ಮೇಡಮ್ನವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಸಭೆ ಪರವಾಗಿ, ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಮ್ಮ ಜೊತೆಯರಿಗೆ ಒಂದು ಎರಡು ದಿನ ಲೈಸೆನ್ಸ್ಗೆ ಎಲ್ಲೆಲ್ಲ ಮಾರಕ್ಕೂ ಎಲ್ಲೆಲ್ಲಾರು ತಗೊಳಕ್ ಒಂದ್ ದಿವಸ, ಡಿ ಎಲ್ ಬಂದ್ ಒಂದ್ ದಿವಸ ಫುಲ್ಲು ಅದಕ್ಕೆ ಸಮ ಅವಕಾಶ ಕೊಟ್ಟರೆ ಹೆಚ್ಚಿನ ಒಂದು ರೂಲ್ಸ್ ಬಗ್ಗೆ ತಿಳ್ಕೊ ತಿಳ್ಕೊಳಕ್ಕೆ ಅನುಕೂಲ ಆಗುತ್ತೆ.
ಕಾಲ ಬದಲಾದಂತೆಲ್ಲ ನಾವು ಸಮಾಜನ ತುಂಬಾ ಹತ್ತಿರದಿಂದ ನೋಡ್ತಾ ಇರ್ತೀವಿ. ನಾವ್ ಏನ್ ಕಲಿಬೇಕು ಅಂತ ನೋಡಿ. ರಸ್ತೆ ನಿಯಮಗಳ ಬಗ್ಗೆ ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ, ಗೊತ್ತಿಲ್ಲ ಅಂತ ಹೇಳುವಂತದ್ದೇನಿಲ್ಲ. ಆರ್ ಟಿ ಓದವರಿದ್ದಾರೆ, ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳಿದೆ, ಪೇರೆಂಟ್ಸ್ಗಳಿದ್ದಾರೆ. ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನಿಮ್ಗೆ ಹೇಳ್ತಾರೆ, ಹುಷಾರಾಗಿ ಹೋಗ್ ಬನ್ನಿ ಅಂತ ಹೇಳ್ತಾರೆ. ನೀವು ನಿಮ್ ಸ್ನೇಹಿತರಿಗೆ ಹುಷಾರು ಕಣ ಹೋಗಿ ಬರೋಗು ಅಂತ ಹೇಳ್ತಾರೆ.
ಕಾನೂನುಗಳನ್ನ ಸ್ವಲ್ಪ ಯಾಕೋ ದೂರ ಸರಿಸಿ, ಏ ನಮ್ಗೆ ಯಾರು ಕೇಳ್ತಾರೆ ಬಿಡಪ್ಪ, ನಾವು ಹೋಗೋಣ, ಟ್ರಾಫಿಕ್ ನಡೆಸೋಣ ಅಂತೇಳಿ ಇಂಥ ಎಜುಕೇಟೆಡ್ ಇದ್ರೂ ಸಹಿತ ಅದು ಅನ್ಎಜುಕೇಟೆಡ್ ಟೈಪ್ ನಡೀತಾ ಹೋಗ್ತಾ ಇದೆ. ಈ ಕಾರ್ಯಕ್ರಮದ ಮಹತ್ವ ಎಷ್ಟಿದೆ ಅಂದ್ರೆ, ಯಾವ ವಿಶ್ವವಿದ್ಯಾಲಯ, ಯಾವ ಕಾಲೇಜು, ಯಾವ ವಿಶ್ವವಿದ್ಯಾಲಯ ಸಹ ಶಿಕ್ಷಣ ಕೊಡ್ಲಿಕ್ಕಿಲ್ಲ. ಅಂತಹ ಈ ಶಿಕ್ಷಣ ಕೊಡುವಂತ ಕಾರ್ಯಕ್ರಮ, ಅದರ ಮಹತ್ವ ಇದರಲ್ಲಿದೆ. ಅಂದ್ರೆ ಅಷ್ಟೊಂದು ಪವಿತ್ರತೆ ಇದೆ ಈ ಕಾರ್ಯಕ್ರಮ. ನಾವೇನ್ ತಿಳಿದಿದ್ದೀವಿ, ಕಾಲೇಜಿನಲ್ಲಿ ಹೋದ್ರೆ ಒಂದು ಸರ್ಟಿಫಿಕೇಟ್ ಸಿಗ್ತದೆ, ಯೂನಿವರ್ಸಿಟಿಯಲ್ಲಿ ಹೋದ್ರೆ ಒಂದು ಸರ್ಟಿಫಿಕೇಟ್ ಸಿಗ್ತದೆ. ಹೌದಾ? ಏನ್ ಮಾಡೋಣ ಸ್ವಾಮಿ ಸರ್ಟಿಫಿಕೇಟ್ ತಗೊಂಡು?
ಯಾವುದೇ ರೀತಿಯಾದ ರೀತಿಯಾದಂತಹ ಒಂದು ಪದ್ಧತಿಯನ್ನ ಜೀವನದಲ್ಲಿ ವಾಹನ ಚಾಲನೆ ಮಾಡುವಲ್ಲಿ ಅಳವಡಿಸಿಕೊಳ್ಳುವಂತಹ ಮನೋಭಾವನೆ ನಮ್ಮಲ್ಲಿಲ್ಲ. ಕಾರಣ, ವಾಹನದ ಅಶ್ವಮೇಧ ಅಂದ್ರೆ ಸಿ ಸಿ ಯಾವ ರೀತಿಯಲ್ಲಿ ವಾಹನಗಳು ನಾವು ತಗೊಳ್ತೀವಿ, ಯಾವ ರೀತಿ ಓಡುತ್ತೆ ಅದೇ ರೀತಿ ನಾವು ಓಡಿಸೋಣ ಅಂತ ನಮ್ಮ ಮನಸ್ಸಿನ ನಮ್ಮ ಮನೋಭಾವನೆಯಿಂದ ನಾವು ವಾಹನ ಓಡಿಸ್ಬೇಕಂತ ಇಲ್ಲ. ಇವತ್ತಿನ ಕಾಲದಲ್ಲಿ ವಾಹನ ಎಷ್ಟು ಸ್ಪೀಡ್ ಹೋಗುತ್ತೆ, ಆಕ್ಸಿಲೇಟರ್ ಹೋಗುತ್ತೆ, ಅದೇ ರೀತಿ ನಾವು ಓಡಿಸ್ಕೊಂಡು ಹೋಗೋಣ ಅಂತ. ಅಪಘಾತಗಳಿಗೆ ಕಾರಣ ಇದೇ ಮುಖ್ಯವಾದುದು. ಆದರೆ ಈ ಮಾತನ್ನು ಹೇಳಕ್ಕೆ ನನಗೆ ಹೆಮ್ಮೆ ಇಲ್ಲ. ಯಾಕಂದ್ರೆ ಇಡೀ ದೇಶದಲ್ಲಿ ಪ್ರತಿದಿನ ಬಯಸಿಕೊಳ್ಳುವಂತಹ ಇಲಾಖೆ ಮತ್ತು ಹುದ್ದೆ ಅಂದ್ರೆ ನಮ್ದೇ. ಒಂದು ಸಣ್ಣ ಅಪಘಾತವಾದ್ರೂ ಫಸ್ಟ್ ಬೈಯೋದು ನಮ್ಗೇನೆ, ಯಾರು ಡಿ ಎಲ್ ಕೊಟ್ಟಿದ್ದು ನಿಮ್ಗೆ ಅಂತ.
ಅಲ್ಲಿ ಆನ್ಲೈನ್ ಹದಿನೈದು ಕ್ವಶನ್ಸ್ ಹತ್ತು ಕ್ವಶನ್ಸ್ ಹೇಳಿದ್ರೆ ಪಾಸ್ ಆಗ್ತೀರಾ. ಹಂಗಾಗಿ ಬಹಳ ಜನ ಟ್ರಾಫಿಕ್ ರೂಲ್ಸ್ ಕಲಿತಾ ಇಲ್ಲ. ಈ mandatory signs, cautionary signs major away roads ಅಲ್ಲಿ ಇರ್ತದೆ, ಯಾರು ನೋಡಲ್ಲ, ಸ್ಪೀಡ್ ಲಿಮಿಟ್ ಎಷ್ಟಿದೆ ನೋಡಲ್ಲ, ಒನ್ ವೇ ನೋಡಲ್ಲ. ಇದು ಮೇಜರ್ ಇದೊಂದು ಮೇಜರ್ ಡ್ರಾಬ್ಯಾಕ್ ಆಗ್ಬಿಟ್ಟಿದೆ. ಆಮೇಲೆ ತುಮಕೂರು ಜಿಲ್ಲೆ ನಂಬರ್ ಟೂ ಆಗಿರೋದ್ರಿಂದ ಅಂತ ಹೇಳ್ತಾರೆ. ನಂಬರ್ ಆಫ್ ಹೈವೇಸ್ ಜಾಸ್ತಿ ಇಲ್ಲಿ ಪಾಸ್ ಆಗ್ತಾ ಇದೆ, ಅದು ಒಂದು ರೀಸನ್. ಬಟ್ ಅದರಿಂದ ತುಮಕೂರಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ತುಮಕೂರು ನಂಬರ್ ಟೂ ಇದೆ, ಬೆಳಗಾವಿ ಅದು ಫಸ್ಟ್ ಇದೆ, ನಮ್ಮ ತುಮಕೂರು. ಅದನ್ನು ಆದಷ್ಟು ಕಮ್ಮಿ ಮಾಡ್ಬೇಕಂತ ನಾವು ಈ ಸಿಗ್ನಲ್ಸ್ ಕಲಿಸ ಕಲಿಸೋಕ್ಕೋಸ್ಕರ ಈ ಸಿ ಎಸ್ ಸಿ ಇಂದ ಒಂದು ಪ್ರೋಗ್ರಾಮ್ ಮಾಡಿ ಅವ್ರಿಗೆ ಟೆಸ್ಟ್ ಸಿಗ್ನಲ್ಸ್ ಎಲ್ಲ ಕಲಿಯೋದಕ್ಕೆ ಒಂದು ಆಫೀಸಲ್ಲಿ ಮಾಡಿ ಪ್ರತಿನಿತ್ಯ ಟ್ರಾಫಿಕ್ ಅವೇರ್ನೆಸ್ ಮಾಡ್ಬೇಕಂತ ಮಾಡಿದ್ದೀವಿ.
ಇದೊಂದು ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಕಾರ್ಯಕ್ರಮವಾಗಿದ್ದು, ಪ್ರತಿ ವರ್ಷ ನಾವೆಲ್ಲರೂ ಕೂಡ ಒಂದು ಭಾರತ ಕಂಪ್ಲೀಟ್ ಎಲ್ಲ ದೇಶದ ಎಲ್ಲ ಭಾಗಗಳಲ್ಲಿ ಆಚರಿಸ್ಕೊಂಡ್ ಬರ್ತಾ ಇರ್ತೀವಿ. ಇದರಲ್ಲಿ ನಾವು ಈ ತುಮಕೂರು ಜಿಲ್ಲೆಯಲ್ಲಿ ಅಪಘಾತಗಳ ಮಟ್ಟವನ್ನು ಕಡಿಮೆಗೊಳಿಸುವಲ್ಲಿ, ಸಾಕಷ್ಟು ಕಡಿಮೆಗೊಳಿಸುವಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಸಾಕಷ್ಟು ಶ್ರಮವನ್ನು ವಹಿಸಿರೋದಕ್ಕೆ ಈ ಒಂದು ಅಂಕಿಅಂಶಗಳು ನಾನು ಹೇಳಬೇಕಾಗಿ ಬಯಸ್ತೇನೆ. ಅದರಲ್ಲಿ ಮುಖ್ಯವಾಗಿ ಡ್ರಂಕ್ ಅಂಡ್ ಡ್ರೈವಿಂಗ್ ಈ ಕೇಸ್ಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐನೂರ ಐವತ್ತು ಕೇಸ್ಗಳು ತುಮಕೂರು ಜಿಲ್ಲೆಯಲ್ಲಿ ರೆಕಾರ್ಡ್ ಆಗಿದೆ.
ನಮಗೆಲ್ಲ ಮಾರ್ಗದರ್ಶಕರಾಗಿರ್ತಕ್ಕಂಥ, ಜಂಟಿ ಸಾರಿಗೆ ಆಯುಕ್ತರಾಗಿರ್ತಕ್ಕಂಥ ಶ್ರೀಮತಿ ಗಾಯತ್ರಿ ಮೇಡಮ್ನವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಸಭೆ ಪರವಾಗಿ, ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.